First home minister ಕಾರ್ಯಕ್ರಮ ಆಗಿರೋದ್ರಿಂದ ಹೋಮ್ ಮಿನಿಸ್ಟರ್ನೇ ಮಾತಾಡ್ಸೋಣ. ಬಿಸ್ನೆಸ್ ಮ್ಯಾನ್ ಆಗಿ ಸರ್ ಇಷ್ಟ ಆಗ್ತಾರಾ ನಿಮಗೆ, ರಾಜಕಾರಣಿಯಾಗಿ ಇಷ್ಟ ಆಗ್ತಾರಾ?
ಎರಡೂ ಆಗಿ ಇಷ್ಟ ಆಗ್ತಾರೆ.
ಓಕೆ, ಸೊ ಯಾವಾಗ ತುಂಬ ಟೈಮ್ ಸಿಗುತ್ತೆ ನಿಮಗೆ ಅವ್ರ ಹತ್ರ?
ಅವರದೆಲ್ಲ ಅವ್ರ ಹತ್ರ ಟೈಮ್ ಸಿಗೋದು ಕಮ್ಮಿ.
ಟೈಮ್ ಸಿಕ್ಕಿದಾಗ ಜಾಸ್ತಿ ಯಾವ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತೀರಾ?
ನಾವು ಫ್ಯಾಮ್ಲಿ ವಿಚಾರ ಬಿಟ್ಟರೆ ಬೇರೆ ಬಿಸ್ನೆಸ್ಸಲ್ಲಿ ನಾವು ರಾಜಕೀಯದೊಳಗೆ ಅಷ್ಟೇನು ಗೊತ್ತಾಗಂಗಿಲ್ಲ, ನಮ್ಗೆ ಗೊತ್ತಿಲ್ಲ.
ಓಕೆ
ಫ್ಯಾಮ್ಲಿ ಬಗ್ಗೆನೇ ಅಷ್ಟೇ ಡಿಸ್ಕಷನ್ ಮಾಡೋದು.
ಸರ್, 21 ವರ್ಷ ಹಾಗಿದ್ರೆ ಮ್ಯಾಕ್ಸಿಮಮ್ ನಿಮಗೆ ನೀವು ಶುರು ಮಾಡಿದಾಗ 21-22 ವರ್ಷ ಅಂತ ಅನಿಸುತ್ತೆ ನೀವು. ಸೊ ಆ ಧೈರ್ಯ ಎಲ್ಲಿ ಬಂತು ಅಂದರೆ ಬಿಸ್ನೆಸ್ನ ಶುರು ಮಾಡಬೇಕಿತ್ತು ಈ ಒಂದು ವಯಸ್ಸಿನಲ್ಲಿ ಅಂತೇಳಿ?
ನನಗೆ ಚಿಕ್ಕಂದಿನ ಇರುವಾಗಲೂ ಸಹಿತ ಒಂದು ಏನಾದರೂ ಸ್ವಂತ ಉದ್ಯಮವನ್ನು ಮಾಡಬೇಕನ್ನುವಂಥದ್ದು, ನಾವು ಟಿವಿದಲ್ಲಿ ನೋಡುವಂಥದ್ರಲ್ಲಿರ್ಬೋದು ಅಥವಾ ಬೇರೆಯವ್ರ ಉದ್ಯಮವನ್ನು ಮಾಡಿರುವಂಥದ್ರಲ್ಲಿರ್ಬೋದು. ಈ ರೀತಿ ಇದ್ದಾಗ ಯಾಕೆ ನಾವು ಒಂದು ಸ್ಟಾರ್ಟ್ ಮಾಡಬಾರ್ದು ಅನ್ನುವಂಥ ದೃಷ್ಟಿದಲ್ಲಿ ನಾವು ಮಾಡ್ತಾಯಿದ್ದೀವಿ. ಓದಿನಲ್ಲಿ ಸ್ವಲ್ಪ ನಾನು ಹಿಂದೆ ಇದ್ದೆ, ಅಷ್ಟೇನು ರ್ಯಾಂಕ್ ಸ್ಟೂಡೆಂಟ್ ಅಲ್ಲ, ಮಿನಿಮಮ್ ಫಸ್ಟ್ ಕ್ಲಾಸ್ ಆ ರೇಂಜ್ದಲ್ಲಿಯೇ ಇರ್ತಾಯಿದ್ದೆ.
ಹೌದಾ?
ನಾವು ಅವತ್ತು ಜಾಬಿಗೆ ಅಪ್ಲೈ ಮಾಡಿದ್ರು ಜಾಬ್ ಸಿಗುವಂಥ ಇರಲಿಲ್ಲ, ಅಷ್ಟು ಮಾರ್ಕ್ಸ್ಗಳನ್ನ ನಾನು ತೆಗೆದುಕೊಳ್ಳಿಕ್ಕಾಗಿರಲಿಲ್ಲ. ಆದರೆ ಏನಾದರೂ ಉದ್ಯೋಗ ಮಾಡೋಣ ಅನ್ನುವಂಥದ್ದೊಂದು ಇಂಜಿನಿಯರಿಂಗ್ದಲ್ಲೇ ಇತ್ತು. ಅದರಿಂದ ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ, ಅದು ದೇವ್ರ ದಯೆ, ನಮ್ಮ ರೈತ ಬಾಂಧವರ ಸಹಕಾರ, ಕಾರ್ಮಿಕರ ಸಹಕಾರ, ಇವೆಲ್ಲವುಗಳನ್ನು ನೋಡ್ಕೋತ ಬಂದರೆ ಕೇವಲ 20 ವರ್ಷದ ಅವಧಿಯಲ್ಲಿ ಇಡೀ ದೇಶದಲ್ಲೇ ಅತಿ ಹೆಚ್ಚು ಸಕ್ಕರೆ ಉತ್ಪಾದನೆ ಮಾಡುವಂಥ ಕಂಪ್ನಿ ಇವತ್ತು ನಿರಾಣಿ ಗ್ರೂಪ್ದಲ್ಲಿ ಆಗಿದೆ.